ಹಾಯ್, ಹಲೋ, ನಮಸ್ಕಾರ ಬುದ್ಧಿವಂತರೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ 8ನೇ ವಿಡಿಯೋಗೆ ಸುಸ್ವಾಗತ.
ಏಯ್, ನನ್ನ ವಿಡಿಯೋ ಮಾಡಿಲ್ಲ, ಸರಿ ಕೇಳು.
ಹಾಂ, ಸೊ ಸಾರಿ ಗೈಸ್, ನನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ because of some reasons. But ಇವತ್ತು ಜಾಸ್ತಿ ಲ್ಯಾಗ್ ಮಾಡದೆ ವಿಡಿಯೋ ಸೆಟ್ ಮಾಡೋಣ. ನಾವೆಲ್ಲ ಎಷ್ಟೊಂದು ಅನಿಮಲ್ಸ್ ಅಂದರೆ ಪ್ರಾಣಿಗಳು ನೋಡೇ ನೋಡಿರ್ತೀವಿ. ಅದರಲ್ಲಿ ಒಂದು ಪ್ರಾಣಿ ಬಗ್ಗೆ ಒಂದು ವಿಷಯ ಹೇಳ್ತೀನಿ. ಅದ್ಯಾವುದಂದರೆ ನಿಮ್ಮೆಲ್ರಿಗೂ ಗೊತ್ತಿರೋದೆ, ನೀರಾನೆ ಅಂದರೆ hippopotamus. ಹಿಪ್ಪೋಗಳು ನೀರನ್ನು ಇಷ್ಟಪಡುತ್ತೆ ಮತ್ತು ಅದು ನೀರಲ್ಲೇ ಬಿದ್ದಿರುತ್ತೆ. ಸೊ ಅದರಿಂದ ಹೆಸರುವಾಸಿಯಾಗಿದ್ದು ನೀರಾನೆ ಅಂತ. ಇದೊಂದು ಪಾಯಿಂಟ್ ಆದರೆ ಇನ್ನೊಂದು ಸ್ಪೆಷಾಲಿಟಿ ಇದೆ. ಅದೇನೆಂದರೆ 80% ಆಫ್ ನೀರಾನೆಗಳು ಅಂದರೆ hippopotamus ಎಲ್ಲಿ ಗೊತ್ತಾ ಕಮ್ಯುನಿಕೇಟ್ ಮಾಡೋದು? ಅಂಡರ್ ವಾಟ್ರಲ್ಲಿ ಬೇರೆ ಹಿಪ್ಪೋಗಳ ಜೊತೆ. ಅದರದ್ದು ಫ್ಯಾಟಿ ನೆಕ್ಸ್ ಅಂದರೆ ಬೊಜ್ಜು ಕುತ್ತಿಗೆ ರೆಸೊನೇಟರ್ ಥರ ಕೆಲಸ ಮಾಡುತ್ತೆ. ಏನಕ್ಕೆ? ಆಂಪ್ಲಿಫೈ ಆಗೋಕ್ಕೆ. ಅದ್ರದ್ದು ಸೌಂಡು 1-1.5 ಕಿಲೋಮೀಟರ್ ತನಕ ಕೇಳಿಸುತ್ತೆ ಅಂಡರ್ ವಾಟ್ರಲ್ಲಿ. ಅದ್ರದ್ದು ವಾಯ್ಸ್ ಕ್ಲಿಪ್ ಹಾಕ್ತೀನಿ, ಕೇಳಿಸ್ಕೊಳ್ಳಿ. ಆವಾಗ ಬೇರೆ ಹಿಪ್ಪಗಳು ಅಂದರೆ ನೀರಾನೆಗಳು ರೆಸ್ಪಾಂಡ್ ಮಾಡುತ್ತಂತೆ. ಹೇಗೆ ಅಂದರೆ ಡಾಲ್ಫಿನ್ಸ್ ಮತ್ತು ವೇಲ್ಸ್ ಮಾಡುತ್ತಲ್ಲ ಹಾಗೆ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ನನ್ನ ವೀಡಿಯೋಸ್ ನೋಡಿದ್ದಕ್ಕೆ ತುಂಬ thanks, ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ತನಕ ಸ್ಟೇ ಟ್ಯೂನ್.